ಕಷ್ಟದಲ್ಲಿರುವಂಥ ಜನರಿಗೆಲ್ಲರಿಗೂ ಈ ವಿಷಯ ತಲುಪಿಸ್ಬೇಕು. ಆ ತಾಯಿ ಎಲ್ಲರಿಗೂ ಆ ಏನೇ ಕಷ್ಟ ಇದ್ರೂ ಆ ಕಷ್ಟನ ಬಗೆಹರಿಸ್ತಾಳೆ. ಆ ತಾಯಿ ಒಮ್ಮೆ ಈ ಜಾಗಕ್ಕೆ ಆ ಕಷ್ಟದವರು ಬಂದರೆ ತುಂಬ ಒಳ್ಳೆಯದಾಗುತ್ತೆ, ಅಷ್ಟು ಮಾತ್ರ ಹೇಳ್ಬಲ್ಲೆ. ಯಾಕೆ ಅಂದರೆ ಈ ತಾಯಿ ಮಹಿಮೆನೇ ಬೇರೆ. ಒಂದು ಸಲ ಬಂದರೆ ಸಾಕು, ಆ ಮೈ ರೋಮಾಂಚನ ಆ ಮನಸ್ಸಲ್ಲೇ ಬಂದ್ಬಿಡುತ್ತೆ. ಆ ತಾಯಿ ನಮಗೆ ಮನಸ್ಸಲ್ಲೇ ಕೊಟ್ಬಿಡ್ತಾಳೆ ಸರ್. ಮೆರವಣಿಗೆಯಲ್ಲಿ ಅವಳು ನೋಡಿದ್ರೆ ಯಾವ ಥರ ಮೆರಿತಾಳೆ ಅಂದರೆ ಸರ್, ಅದು ಯಾರಿಗೂ ಇವಳಿಲ್ಲ ಅಂತ ಅನ್ನೋಕ್ಕೆ ಸಾಧ್ಯ ಇಲ್ಲ ಸರ್. ಇಲ್ಲಿ ಪಕ್ಕಾ ಇದ್ದಾಳೆ ಸರ್. ಇಲ್ಲಿ ಸರ್ ತುಂಬ ಪವರ್ಫುಲ್ ಇದೆ. 100ಗೆ 200% ಅಂತಲೇ ಹೇಳ್ಬೋದು ಸರ್.
ನೊಂದು ಬಂದಿರೋ ಭಕ್ತರಿಗೆಲ್ಲ ಒಂದು ಒಳ್ಳೆಯ ರೀತಿ ಸಮಾಧಾನ ಸಿಗ್ತಾ ಇದೆ ಇಲ್ಲಿ. ಯಾವ ದೇವಸ್ಥಾನದಲ್ಲೂ ನೋಡಿಲ್ಲ ಇದನ್ನ. ನಾವು ಬರದೇ ಇದ್ರೆ ಏನೋ ಮಿಸ್ ಮಾಡ್ಕೊತಿದ್ವೇನೋ ಅಂತ ಅನಿಸ್ತಾ ಇದೆ. ತುಂಬ ಖುಷಿ ಇದೆ.
ನಮಗೆಲ್ಲ ರೀತಿಯಲ್ಲೂ ಒಳ್ಳೇದಾಗಿದೆ ಸರ್. ನಮಗೆ ಹಣ ಕಾಸಾಗಿರ್ಬೋದು, ಮನೆ ಆಗಿರ್ಬೋದು, ಮಕ್ಕಳ ಮದುವೆ ಆಗಿರ್ಬೋದು, ವಿದ್ಯಾಭ್ಯಾಸ ಆಗಿರ್ಬೋದು, ಈ ಅಮ್ಮನವ್ರ ದರ್ಶನದಿಂದ ನಮಗೆ, ಅಮ್ಮನವ್ರ ಬರವಣಿಗೆಯಿಂದ ನಮಗೆಲ್ಲವೂ ಒಳ್ಳೆಯದಾಗಿದೆ. ಪ್ರತಿಯೊಬ್ಬರು ಬಂದು ಅಮ್ಮನ ಆಶೀರ್ವಾದ ಪಡೀರಿ. ಅಮ್ಮನ ಆಶೀರ್ವಾದದಿಂದ ನಿಮಗೆ ಎಲ್ಲರಿಗೂ, ನಿಮ್ಮ ಮನೆ ಮಕ್ಕಳು, ನಿಮ್ಮ ಎಲ್ಲ ನಿಮ್ಮ ಅಕ್ಕಪಕ್ಕದವರು, ಕುಟುಂಬದವರು ಎಲ್ಲರಿಗೂ ಅಮ್ಮ ಕರುಣೆ ತೋರಿಸ್ತಾರೆ, ಅವರು ದಾರಿ ಸಹ ತೋರಿಸ್ತಾರೆ. ನೀವೆಲ್ಲ ಬಂದು ಅಮ್ಮನ ದರ್ಶನ ಮಾಡಿ, ಅಮ್ಮನ ತುಂಬ ನಂಬಿ ಬನ್ನಿ. ಯಾರ್ದೋ ಮಾತಿಂದಾಗಲಿ ಬರಬೇಡಿ, ನಿಮ್ಮ ನಂಬಿಕೆಯಿಂದ ಬನ್ನಿ. ಅಮ್ಮ ಖಂಡಿತವಾಗ್ಲೂ ನಿಮಗೆ ಒಳ್ಳೇದು ಮಾಡ್ತಾರೆ. ನಾವು ಒಂದು ಒಳ್ಳೆ ಸ್ಥಾನದಲ್ಲಿ ಇದ್ದೀವಿ, ನಮಗೆ ಒಳ್ಳೇದಾಗಿದೆ.
मौत अंत है नहीं तो मौत से भी क्यों डरे, ये जाके आसमान में दहाड़ दो। आरंभ है प्रचंड बोले मस्तकों के झुंड, आज जंग की घड़ी की तुम गुहार दो। आन बान शान या की जान का हो दान, आज एक धनुष के बाण पे उतार दो।
ಮೊದಲನೇ ಸಲ ಬಂದಾಗಲೇ ಪ್ರಶ್ನೆ ಕೇಳಿದ್ವಿ, ಅದರಲ್ಲಿ ನಮಗೆ ಸರಿಯಾಗಿ ಉತ್ತರ ಕೊಟ್ಟರು. ಅದು ನಮಗೆ ಜಮೀನ್ದು ತೊಂದರೆ ಇತ್ತು, ಅದು ಸೇಲ್ ಆಗ್ತಾ ಇರಲಿಲ್ಲ ಅಂತ. ಅದು ಒಂದು ಬಂದು ಹೋಗಿ ಒಂದು 9 ದಿನದಲ್ಲೇ ನಮಗೆ ಕೆಲಸ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಏನದು ನಿಮಗೆ ದುಡ್ಡು ಕಾಸು ಏನೂ ತೊಗೊಳ್ಳಲ್ಲ, ಮಂತ್ರ ಹಾಕಲ್ಲ, ಏನೂ ಹಾಕಲ್ಲ. ನಿಮ್ಮ ಮನಸ್ಸಲ್ಲಿ ಇದ್ದಿದ್ದನ್ನು ಅವ್ರಿಗೆ ಅವರೇ ಹೇಳ್ತಾರೆ, ನೀವೇ ಹೇಳಬೇಕು ಅಂತ ಏನಿಲ್ಲ. ಒಂದು ಸಲ ಒಬ್ಬರು ಬಂದು ಹೋಗಿ ಬೇಡ್ಕೊಂಡು ಹೋದರೆ ಅದು ಖಂಡಿತ 100% ಆಗೇ ಆಗುತ್ತೆ.
ವಿದ್ಯಾ ಚೌಡೇಶ್ವರಿಯನ್ನು ನಾನು ಎಷ್ಟು ಹೊಗಳಿದ್ರೂ ಕಡಿಮೆನೆ. ನಾನು ನನ್ನ ಮನದೊಳಗೆ ತಾಯಿ ವಿದ್ಯಾ ಚೌಡೇಶ್ವರಿಯನ್ನು ಪೂಜಿಸುವಂಥ ದೇವತೆ, ನಾನು ಕಂಡಂಥ ದೇವತೆ ತಾಯಿ ವಿದ್ಯಾ ಚೌಡೇಶ್ವರಿ. ಯಾರು ಈ ಗುರುಗಳು ಹೇಳಿದ್ರು, ಯಾರು ಹೇಗೆ ಏನೇನು ನನ್ನ ಸಾಕ್ಷಾತ್ ಕಂಡ ದೇವತೆ ತಾಯಿ ವಿದ್ಯಾ ಚೌಡೇಶ್ವರಿ. ಆ ತಾಯಿಯನ್ನು ನಾನು ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ನನ್ನ ಕೈಲಿ ಆದಷ್ಟು ನಾನು ಬಂದು ಸೇವೆ ಸಲ್ಲಿಸ್ತಾ ಇದ್ದೀನಿ.
ನಾನು ಫಸ್ಟಿಂದಲೂ ನಾನು ದೇವರು ಮೈ ಮೇಲೆ ಬರೋ ದೇವರಾಗಲಿ, ಹೇಳೋ ದೇವರಾಗಲಿ, ಬೇರೆ ಯಾವುದನ್ನು ನಂಬಿದಂಥ ವ್ಯಕ್ತಿ ನಾನು. ಆದರೂ ಒಂದು ಮನಸ್ಸಿನ ಸಮಾಧಾನಕ್ಕೆ ಅವತ್ತು ಎಲ್ಲರೂ ಹೋಗಿ ಹೇಳ್ತಾರಲ್ಲ ಅಂದ್ಬಿಟ್ಟು ನಾನು ಬರ್ಬೇಕಾದ್ರೆ ಫಸ್ಟ್ ಟೈಮ್ ನನಗೆ ರೋಡೇ ಎಡವಟ್ಟಾಯಿತು. ಬೇರೆ ಸುಮಾರು ದೂರ ಹೋದೆ, ಸುಮಾರು 2 ಅವರ್ ಸುತ್ತಿ ಬಂದೆ ದೇವಸ್ಥಾನಕ್ಕೆ. ಫಸ್ಟ್ ಟೈಮ್ ಬಂದೆ. ಎರಡನೇ ಸರಿ ಸ್ವಲ್ಪ ಹುಷಾರಾಗಿರಲಿಲ್ಲ. ಬಂದು ಬರೋ ಟೈಮಲ್ಲಿ ಸ್ವಾಮಿಗಳ್ನ ಹಿಂಗೆ ಮಾತಾಡಿಸ್ದೆ. ಅವ್ರು ತುಂಬ ಬ್ಯುಸಿ ಇದ್ದರು. ಹಿಂಗೆ ಪೌರ್ಣಮಿ ದಿನ ಬಂದಿದ್ದೆ. ಹಂಗೂ ಆಚೆ ಬಂದು ಒಂದು ಮಗುಗೆ ಆಶೀರ್ವಾದ ಮಾಡಿ ದಾರ ಕಟ್ಟೋದು. ಅಲ್ಲಿ ಒಂದೇ ಒಂದು ತಿಂಗಳೊಳಗೆ ಹುಷಾರಾಯಿತು.